ಹೇಳಬಾರ್ದು ನನಗೆ ನಾಚಿಕೆ ಆಗುತ್ತೆ ಅಷ್ಟು ಜನ ಮುಂದೆ ಹೆಣ್ಮಕ್ಳು ಹತ್ರ ನಮ್ಮ ಅಂಗಲ್ಲ ಮುಚ್ಚಿದ ಗೋಮನ ಮಾಡಿದ್ದಾರೆ ಇದನ್ನ ಸಾರ್ವಜನಿಕ ಸ್ಥಳದಲ್ಲಿ ಒಬ್ಬ ಮಾಜಿ ನಡೆದಿವೆ ಅಂತಂದ್ರೆ ಯಾರಿಗೆ ಕೊಡ್ತಾರೆ ನಾವೆಂಥ ನ್ಯಾಯ ಕೊಡಿಸ್ತಾರೆ ಹೊಟ್ಟಿದಾರಲ್ಲ ಹೆಣ್ಮಕ್ಳಿಗೆ ನ್ಯಾಯ ಮೀಸಲಾತಿ ಕೊಡಿಸ್ತಾರ ಇವತ್ತು ದೊಡ್ಡ ದುರಂತನೇ ನಡೆದೋಗಿದೆ ಒಂದು ಪರಿಶಿಷ್ಟ ಜಾತಿ ಅಲೆಮಾರಿ ಸಮುದಾಯದ ಹೆಣ್ಮಕ್ಳು ಇವತ್ತು ಹೊರಗಡೆ ಬಂದು ಹೋರಾಟ ಮಾಡೋ ಅನ್ನೋ ಧೈರ್ಯ ಮಾಡಿದ್ದೀವಿ ಅಂತ ಒಂದು ಸಂದರ್ಭದಲ್ಲಿ ಇವತ್ತು ನಮ್ಮ ಹಕ್ಕುಗಳನ್ನ ನಾವು ಪ್ರತಿಪಾದಿಸಲಿಕ್ಕೆ ಮುಂದಾದಾಗ ನನ್ನ ಮೇಲೆ ಕುದ್ದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಅಲೆಮಾರಿ ಅಭಿವೃದ್ಧಿಗೆ ಮರ ಅಧ್ಯಕ್ಷೆ ನನ್ನ ಮೇಲೆ ಮತ್ತು ನನ್ನ ತಪ್ಪಿಸಲಿಕ್ಕೆ ಬಂದಿರ್ತಕ್ಕಂಥ ನಮ್ಮ ಹೆಣ್ಮಕ್ಳ ಮೇಲೆ ಇವತ್ತು ಅಲೆ ಮಾಡಿ ಬಟ್ಟೆನೆಲ್ಲ ಹರಿದು ರಕ್ತ ಬರೋಂಗೆಲ್ಲ ಗಾಯ ಮಾಡಿದ್ದಾರೆ ಇವತ್ತು ಹೇಳ್ಕೊಳ್ಲಿಕ್ಕೆ ನನಗೆ ಸಂಕೋಚ ಆಗ್ತಿದೆ ನಮ್ಮ ಹೆಣ್ಮಕ್ಳ ಮುಟ್ಟಿ ಮಾಡಿರ್ತಕ್ಕಂಥ ಶೋಷಣೆನ ನಾವು ಹೇಳ್ಕೊಳ್ಳಿಕ್ಕೆ ಭಾಳ ನನಗೆ ನಾಚಿಕೆ ಆಗ್ತಿದೆ ಕಷ್ಟ ಆಗ್ತಿದೆ ಹೆಣ್ಣು ಎಡ್ದಾಡಿದ್ದಾರೆ ನಮ್ಮನ್ನು ನನ್ನೆಲ್ಲ ನಾನು ಹೇಳ್ಕೊಳಕ್ಕೆ ಆಗ್ತಾ ಇಲ್ಲ ನನಗೆ ಪ್ಲೇಸಲ್ಲಿ ನೂರ ನೂರ ಇನ್ನೂರು ಜನ ಇದರಲ್ಲಿ ಅಂಥ ಪ್ಲೇಸಲ್ಲಿ ಪಬ್ಲಿಕ್ ಮುಂದೆ ಹೆಣ್ಮಕ್ಳನ್ನೆಲ್ಲ ಇವತ್ತು ಅಥನೆಲ್ಲ ಹೇಳಿದು ಮಾಡಿರ್ತಕ್ಕಂಥ ಒಂದು ಧೋರಣೆನ ನಾನು ತಪ್ಪಿಸ್ತೀನಿ ಈ ಸಂದರ್ಭದಲ್ಲಿ ನಮ್ಮ ಮಾನ್ಯ ಮಾಜಿ ಸಚಿವರಾಗಿರ್ತಕ್ಕಂಥ ಆಂಜನೇಯ ಅವರು ಮೂವಕರಂತೆ ಕೂತ್ಕೊಂಡು ಅವ್ರಿಗೆ ಪರೋಕ್ಷವಾಗಿ ಅವ್ರು ಮಾಡ್ತಿರ್ತಕ್ಕಂಥ ಕೃತ್ಯಕ್ಕೆ ಪ್ರೋತ್ಸಾಹ ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ನನಗೆ ಭಾಳ ಆತಂಕ ಆಗ್ತಾ ಇದೆ ಕನಿಷ್ಠ ಅವರು ನಮಗೆ ಅಲ್ಲಿ ಅವ್ರಿಗೆ ನಮ್ಮ ಮೇಲೆ ಹಲ್ಲೆ ಮಾಡ್ತಿದ್ರೆ ಸಮಾಧಾನ ಮಾಡೋ ಪ್ರಯತ್ನ ಕೂಡ ಮಾಡಲಿಲ್ಲ ಅವ್ರು ಮಾಡಿದ್ದ ಪ್ರೇರೇಪಣೆ ಅಂತ ನಾನು ಭಾಳ ಕಣ್ಣಿನ ಬಗ್ಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ ನಾವು ಅಲ್ಲಿ ಏನಕ್ಕೂ ಹೋಗಿರಲಿಲ್ಲ ರಾಜ್ಯ ಸರ್ಕಾರ ಮಾಡಿರ್ತಕ್ಕಂಥ ಆದೇಶದ ಪ್ರಕಾರ ರಿಶಿಷ್ಟ ಜಾತಿ ಪಟ್ಟಿನಿರ್ತಕ್ಕಂಥ ಐವತ್ತದ್ದು ಅಲೆಮಾರಿ ಸಮುದಾಯಗಳು ಇವತ್ತು ಒಟ್ಟಾಗಿ ಒಂದೇ ಬಳಿ ಹೂವಲ್ ಥರ ನಾವೆಲ್ಲ ಇದ್ದೀವಿ ಇವತ್ತು ಏನು ಮೀಸಲಾತಿಯ ವಿಚಾರವನ್ನು ಇಟ್ಕೊಂಡು ನಮ್ಮ ಅಸ್ತಿತ್ವ ಅಧಿಕಾರ ಅಂಥ ಒಂದು ಸ್ವಾರ್ಥಕ್ಕಾಗಿ ಇವತ್ತು ಅಲೆಮಾರಿಗಳನ್ನ ಓಡೆಯೋ ಹುನ್ನಾರವನ್ನು ಆಂಜನೇಯ ಸಾಹೇಬರಿಗೆ ಕೆಲವೇ ಕೆಲವು ವ್ಯಕ್ತಿಗಳಂದರೆ ಬಿ ಜೆ ಪಿ ಮತ್ತು ಆರ್ ಎಸ್ ಎಸ್ನಲ್ಲಿ ಕೆಲಸ ಮಾಡ್ತಾ ಇವತ್ತು ಸಾಮಾಜಿಕ ನ್ಯಾಯದ ಹೋರಾಟಕ್ಕೆ ಏನು ಮಾರ್ಕ್ ಆಗಿರ್ತಕ್ಕಂಥ ಬಹುತೇಕ ಜನರು ಅದರಲ್ಲಿ ಮೊದಲನೇದಾಗಿ ಲೋಹಿತ್ ಅಶ್ವ ಅಂತ ಒಬ್ಬರು ವೀರೇಶ್ ಅಂತ ಶಂಕರ್ ಬಸವರಾಜ್ ಅಂತ ಮತ್ತೆ ಶಿವು ಆಮೇಲೆ ಶಾಂತರಾಜ್ ಇವರು ಮೂರು ಜನ ಹುನ್ನಾರ ಮಾಡಿ ಅವರ ತಲೆ ಕೆಡಿಸಿ ದಿಕ್ಕಿಡಿಸಿ ಅಧಿಕಾರದ ಒಂದು ಲಾರ್ಜನಲ್ಲಿ ಇವತ್ತು ಎಲ್ಲ ಅಲೆಮಾರಿ ಸಮುದಾಯಕ್ಕೆ ಒಗ್ಗಟ್ಟು ಹೊಡಿಯೋ ಅನ್ನೋದು ಕೆಲಸ ಮಾಡ್ತಾಯಿದ್ರು ಅದನ್ನು ನಾವು ಮನವಿ ಮಾಡಿಕೊಂಡು ತಿಳಿ ಹೇಳಿದ್ವಿ ಆರನೇ ಸಹ ಹೆದ್ರಿಗೆ ನೀವು ಬನ್ನಿ ಅಂದರು ಅವ್ರು ಬನ್ನಿ ಅಂದಮೇಲೆ ರಾಜ್ಯಾದ್ಯಂತ ನಮ್ಮ ಕೊರಮಾಕೋರ್ಸ ಸಮುದಾಯದ ಎಲ್ಲ ಹೆಣ್ಮಕ್ಳು ಎಲ್ಲರೂ ಒಂದು ಒಕ್ಕರ್ನಿಂದ ನಾವೆಲ್ಲ ಒಟ್ಟಾಗಿ ಈ ಸಮಾಜದಲ್ಲಿ ಬದುಕಬೇಕು ಮಾಡಬೇಕು ಅಂತ ಕೇಳ್ಕೊಂಡಾಗ ನಿಮಗೆ ಯಾವಳೆ ಬರ ಕೇಳಿದ್ದು ಇಲ್ಲಿ ಬಂದು ಏನು ಮಾಡ್ತೀನಿ ಏಕಾಏಕಿ ನನ್ನ ಮೇಲೆ ಲೋಹಿತ ಶಾಲೆ ಮಾಡಕ್ಕೆ ನಿಂತ್ಕೊಂಡ ಮೊದಲಿಂದನೂ ನಮ್ಮ ಕೊರಮಾಕೋಸ ಸಮುದಾಯನ ಇದೇ ಥರ ಧೋರಣೆ ಮಾಡಿಕೊಂಡು ಶೋಷಣೆ ಮಾಡಿಕೊಂಡು ಆಮೇಲೆ ದಬ್ಬಳಿಕೆ ಕಳ ಕೌಸಿದಾರೆ ಅದಲ್ಲೂ ಸಹ ನಾವು ಇವತ್ತು ಶಿಕ್ಷಣ ಪೇಡಿಕೊಂಡು ಧಾರ್ಮಿಕ ವಿಷಾರ್ಥನೆ ಮಾಡ್ಕೊಂಡು ಕುಣಿ ನರಿ ಮಾಡ್ಕೊಂಡು ಜೀವನ ಮಾಡ್ತಿದ್ದೀವಿ ಇವತ್ತು ಮಾನೆ ಮುಖ್ಯಮಂತ್ರಿಗಳು ಸಿದ್ಧರಾಮಯ್ಯನವರು ನನ್ನಂಥ ಅಲೆಮಾರಿ ಸ್ಪ್ರದಾಯದ ಹೆಣ್ಮಕ್ಳಿಗೆ ಒಂದು ಅಧಿಕಾರದ ಅವಕಾಶ ಕಲ್ಪಸ್ಕೊಟ್ಟಿದ್ದಾರೆ ಅದನ್ನ ನೋಡ್ಕೊಂಡು ಸಹಿಸ್ಕೊಡೋಕೆ ಆಗ್ತದೆ ಇರತಕ್ಕಂಥ ಏ ಯಥಾ ಸ್ಥಿತಿವಾದಿಗಳು ಯಥಾಸ್ಥಿತಿವಾದಿಗಳು ಮತ್ತು ಆಮೇಲೆ ಟೈಕ್ ಟೈಕ್ ದೌರ್ಜನೆ ಮಾಡಿದ್ದಾರೆ ಸಮಾಧಾನ ಮೇಡಮ್ ಎಷ್ಟು ಜನ ಒಂದು ಚೂರು ಮಾತಾಡೋಕೆ ಬಿಡ್ತಾ ಇಲ್ಲ ಸಮಾಧಾನವಾಗಿ ಮಾತಾಡ್ತಾ ಇಲ್ಲ ಪ್ರತಿ ಒಬ್ಬರು ಗುಂಪು ಗುಂಪಾಗಿ ಬಂದು ಜೈಲು ತರ ಅಟ್ಯಾಕ್ ಮಾಡ್ತಾರೆ ಏನ್ ಯಾವಳ್ಳೆ ಯಾವಳೆ ಕರ್ತಿದ್ದು ನಿಮಗೆ ಏನ್ಕೆ ಬಂದೆ ಇಲ್ಲಿ ಸುಳ್ಳೆ ಮಂಡೆ ಅಂತ ಕೇಳ್ತಾರೆ ಒಬ್ರು ನಾವು ಒಳಗಡೆ ಹೋಗಿ ಏನು ಈ ಮೇಡಮ್ ಅನ್ನು ಸುತ್ತಮುತ್ತ ಈ ಗಂಡತ್ರಲ್ಲ ಈ ತರ ಅಟ್ಯಾಕ್ ಮಾಡೋರಲ್ಲ ಅಂತ ಅವ್ರೆ ನಮ್ಮನು ತಳ್ತಾರೆ ಅವ್ರನ್ನೂ ತಳ್ತಾರೆ ಮೇಡಮ್ ಹೊಡಿಯಕ್ಕೆ ಬರ್ತಾವ್ರೆ ಅನ್ಯಾಯ ದೌರ್ಜನ್ಯ ಮಾಡ್ತಾವ್ರೆ ಆ ಸಾರ್ ಸುಮ್ಮನೆ ಕೂತಾವ್ರೆ ಅಂಜನೇಯ ಸ್ವಾಮಿ ಸುಮ್ಮನೆ ಕೂತಾವ್ರೆ ಜನದ ಆ ಸಮುದಾಯ ಹೆಣ್ಮಕ್ಳ ಮೇಲೆ ಕೈ ಮಾಡವ್ರೆ ಅವ್ರಿಗೆ ಸುಮ್ಮನೆ ಬಿಡಬಾರ್ದು ಒಂದು ಅಧಿಕಾರಿ ಅಧಿಕಾರಿಗೆ ಸಮಾಜದಲ್ಲಿ ಇಷ್ಟು ಜನ ಮುಂದೆ ನೀವು ಅಲ್ಲೇ ಮಾಡವ್ರೆ ನಮಗೆ ಏನಂತ ತಿಳ್ಕೊತಾರೆ ನಮ್ಗೆ ಏನಂತ ನಮ್ಗೆ ನಮ್ಮನ್ನ ನಮ್ಮ ಹೆಣ್ಮಕ್ಳನ್ನ ಇನ್ನೇನು ಮರ್ಯಾದೆ ಕೊಡ್ತಾರೆ ಜನಗಳು ಒಂದು ಸಮಾಜದ ನಾಯಕರ ಮೇಲೆ ಒಂದ್ ಸಮಾಜದ ಹೆಣ್ಣು ಮಗಳ ಮೇಲೆ ನೀವು ಈ ತರ ಮಾತಾಡ್ತಿರಲ್ಲ ಅಂತ ಕೇಳಕ್ಕೆ ನನ್ಗೆ ಕೈ ಮಾಡವ್ರೆ ಅಲ್ಲೇ ಮಾಡವ್ರಿ ದಿನಾಚಾರವಾಗಿ ಮಾತಾಡವ್ರೆ ಸರ್ ಕೇಳ್ತಾ ಇದೀನಿ ಸಮಾಧಾನ ಮಾತಾಡಿ ಸಮಾಧಾನ ಮಾತಾಡಿ ಕುತ್ಕೊಡ್ರಿ ಅಂದ್ರೆ ಆಂಜನೇಯ ಸ್ವಾಮಿನ ಏನ್ ಮಾತಾಡ್ತಾ ಇಲ್ಲ ಟೈಲೆಂಡ್ ನಿಂತಾದವ್ರೆ